Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಾನು ಹಾಕೋ ಎಲ್ಲ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಬೇಗ ನೋಡ್ಬೋದು ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತು ಒಂದು ಇಂಟ್ರೆಸ್ಟಿಂಗ್, ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ನಲ್ಲ, ಅದ್ರದ್ದೇನೆ ನೆಕ್ಸ್ಟು ಇನ್ನೂ ಒಂದು ಸ್ವಲ್ಪ ಕ್ಲಾತ್ನ ತರಿಸಿದ್ದೆ ನಾನು. ಅಂದರೆ ಮಿಶೋ ಆಫರ್ ಇದ್ದಾಗ ನಾನು ತರಿಸಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಬಟ್ಟೆ 2 ಪೀಸ್ ಸೆಟ್ಟು, ಅದು 3 ಪೀಸ್ ಸೆಟ್ಟು, ಹಾಗೆ ಒಂದು 2 ಪೀಸ್ ಸೆಟ್ನ ತೋರಿಸಿದೆ. ಇದು 3 ಪೀಸ್ 2 ಪೀಸ್ ಸೆಟ್ಟು, ಪ್ಯಾಂಟು ಮತ್ತು ಟಾಪ್ ಬರೋವಂಥದ್ದು. ತುಂಬ ತುಂಬ ಚೆನ್ನಾಗಿದೆ. ಇದು 2 ಸೆಟ್ನ ತರಿಸಿದ್ದೀನಿ. ಅಂದರೆ ಕಾಂಬೋ ಆಫರಲ್ಲಿ 3 1 ಆಫ್ 3 ಅಂತ ಇರುತ್ತಲ್ಲ, 3 ಬರುತ್ತಲ್ಲ ಪೀಸಸ್ಸು, ಅದರ ಕಾಂಬೋ ಆಫರಲ್ಲಿ 6 ಪೀಸಸ್ನ ತರಿಸಿದ್ದೀನಿ ನಾನು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಅದು ಎಲ್ಲರೂ ಫಂಕ್ಷನ್ಗೆಲ್ಲ ಹಾಕೊಂಡು ಹೋಗ್ಬೋದು. ನೆನ್ನೆ ವಿಡಿಯೋ ಶೇರ್ ಮಾಡಿದ್ನಲ್ಲ ಅದರಲ್ಲಿ. ಈ ವಿಡಿಯೋ ಬಂದ್ಬಿಟ್ಟು ನಿಮಗೆ ಆಫೀಸ್ ಯೂಸ್ಗೆ ಹಾಗೆ ಡೈಲಿ ಯೂಸ್ಗೆ ಬೆಸ್ಟ್ ಆಗಿರುತ್ತೆ. ಕ್ವಾಲಿಟಿ ಮಾತ್ರ ಮೆಶಲ್ಲಿ ಮಾತಾಡೋಂಗಿಲ್ಲ, ನೋಡಿ ತಗೋಬೇಕು ಅಷ್ಟೇ. ಕ್ವಾಲಿಟಿ ಮಾತ್ರ ಮಸ್ತಾಗಿರುತ್ತೆ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಬೇಗ ನೋಡ್ಕೊಂಡೋಣ. ಟೋಟಲ್ 6 ಪೀಸ್ ಇರೋದ್ರಿಂದ ನಾನು ನಿಮಗೆ ಫಸ್ಟ್ ತೋರಿಸ್ಬಿಡ್ತೀನಿ ಬೇಗ ಬೇಗ. ಹಾಗಾಗಿ ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ನಿಮಗೆ 3 ಪೀಸ್ ತೋರಿಸ್ತೀನಿ, ನೆಕ್ಸ್ಟ್ ಇನ್ನೊಂದು 3 ಪೀಸ್ನ ನೆಕ್ಸ್ಟ್ ತೋರಿಸ್ತೀನಿ. ಯಾಕಂದರೆ ಇವಾಗ ಫಸ್ಟ್ ಒಂದು ಪೀಸ್ನ ತೋರಿಸ್ತಾ ಇದ್ದೀನಿ. ಇದು ಫಸ್ಟ್ ಪೀಸು, ನೋಡ್ಬೋದು ಯಾವ ಥರ ಇದೆ ಅಂತ. ನೋಡಿರ್ತೀರಾ ವಿಡಿಯೋದಲ್ಲಿ. ಇವಾಗ ಎಲ್ಲ ಮನೇಲೂ ಇದ್ದೇ ಇರುತ್ತೆ, ಎಲ್ಲ ಹೆಣ್ಮಕ್ಳ ಹತ್ರನೂ ಆಫೀಸ್ಗೆ ಹೋಗೋರಿಗೆ ಅಥವಾ ಕಾಲೇಜ್ಗೆ ಹೋಗೋ ಮಕ್ಳ ಹತ್ರ ಎಲ್ಲರ ಹತ್ರ ಇದ್ದಿದ್ದೇ ಇರುತ್ತೆ. ಅದಕ್ಕೆ ನನಗೂ ಇದೆ ಅಂತ ಹೇಳ್ಬಿಟ್ಟು ತಗೊಂಬಿಟ್ಟೆ. ತುಂಬ ಚೆನ್ನಾಗೈತೆ ಮಾತ್ರ ಕ್ವಾಲಿಟಿ ಎಲ್ಲ. ಏನು ಮಗದ್ರು ಏನೇ ಮಾಡೋದು ಕಿತ್ತೋಗಲ್ಲ. ನಾನು ಒಂದು 6 ಟಾಪ್ ಹಾಕತ್ತೀನಲ್ಲ ಯಾವಾಗಲೂ ವಿಡಿಯೋದಲ್ಲಿ, ಅವ್ನು ಎಷ್ಟು ದಿನ ಆಯ್ತು ತಗೊಂಡು ಏನು ಮಾಡಿದ್ರು ಕೀಳಲ್ಲ. ಯಾಕಂದ್ರೆ ನಾವಾಗ ನಾವು ಅರಿಬೇಕು, ಇಲ್ಲಾಂದ್ರೆ ಸ್ಟಿಚ್ ಬಿಚ್ಕೋಬೇಕು ಅಷ್ಟೇ, ಬಿಟ್ಟರೆ ಅದಾಗೋದಂತೂ ಅರಿಯಲ್ಲ. ಅದೇ ಥರನೇ ಕ್ವಾಲಿಟಿ ಚೆನ್ನಾಗಿದೆ. ಇದು ಕೂಡ ಬಟ್ಟೆ ಎಲ್ಲ ಚೆನ್ನಾಗಿದೆ. ನಿಮಗೆ ನನಗೆ ಈ 3 ಅಂದರೆ 1, 2 ಮತ್ತು ಇನ್ನೊಂದು ನಮ್ಮ ಸಿಸ್ಟರ್ ಹಾಕೊಂಡಿದ್ದಾರೆ ಇವತ್ತು, ಅದನ್ನು ಕೂಡ ನಿಮಗೆ ಹಂಗೆ ಡೆಮೋ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಫುಲ್ಲು ಸೆಟ್ಗೆ ನಾನು ಅವ್ರು ಹಾಕೊಂಡಿರೋದು ಹಂಗೆ ತೋರಿಸ್ತೀನಿ. ಟೋಟಲ್ಲು 3ಕ್ಕೆ ನನಗೆ ಟೋಟಲ್ ಅಮೌಂಟ್ ನಾನು ನಿಮಗೆ ಮೇಲೆ ತೋರಿಸ್ತೀನಿ, ಯಾಕಂದರೆ ಪರ್ಫೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಲಿಂಕ್ ಮಾತ್ರ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗುತ್ತೆ, ಯಾಕಂದರೆ ಬೇಡ ಬೇಡ ಅಂತ ಮಾತಾಡ್ತಿದ್ರೆ ಹಾಗೇನೆ. ಹಾಗಾಗಿ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಹಾಕಿರ್ತೀನಿ ಇದ್ರದ್ದು ಮತ್ತು ಇನ್ನೊಂದು 3 ಅಂತ ಹೇಳಿದ್ನಲ್ಲ ಅದ್ರದ್ದು ಎಲ್ಲನೂ ಕೂಡ. ಫಸ್ಟು ಯಾಕಂದರೆ ಇವತ್ತು ಬರಬೇಕಿತ್ತು, ಭಾನುವಾರ ಬರುತ್ತೆ ಅಂತ ಮೆಸೇಜ್ ಹಾಕಿದ್ರು, ಇನ್ನೂ ಬಂದಿಲ್ಲ. ಫಸ್ಟ್ ಈ 3 ವೀಡಿಯೋ ಮಾಡ್ಕೊಂಬಿಡೋಣ, ಅಕಸ್ಮಾತ್ ಟೈಮ್ ಇಲ್ಲ ಅಂತ ಅಂದರೆ 3 ಮಾತ್ರ ಅಪ್ಲೋಡ್ ಮಾಡೋಣ, ಆಮೇಲೆ ಅದು ಅಪ್ಲೋಡ್ ಮಾಡ್ಕೊಳ್ಳೋಣ 3ನ ಅಂತ ಅಂದ್ಕೊಂಡು ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಮೂರು ಬಂದಿತ್ತಲ್ಲ, ರಿಸೀವ್ ಆಗಿತ್ತಲ್ಲ, ಅದಕ್ಕೆ ಈ 3 ಟಾಪು ಮತ್ತು ಪ್ಯಾಂಟು ವೀಡಿಯೋ ಮಾಡ್ಕೊಡ್ತಾ ಇದ್ದೀನಿ. ಹಾಗಾಗಿ ನಿಮ್ಗೆ ಫಸ್ಟು ನಾನು 3ನೇ ತೋರಿಸೋದು, ನೆಕ್ಸ್ಟು ಇನ್ನೂ 3ನ ಈ ವಿಡಿಯೋಗೆ ಅಟ್ಯಾಚ್ ಮಾಡ್ತೀನಿ ನಾನು. ಕನ್ಫ್ಯೂಸ್ ಆಗ್ಬೇಡಿ, 6 ತೋರಿಸ್ತೀವಿ ಅಂದರು ಏನು 3 ತೋರಿಸ್ತಾವ್ರೆ ಅಂತ ಅಂದ್ಕೊಂಡು ಈ ಥರ ಆಗಿದೆ ಅಷ್ಟೇನೆ. ಸಂಡೇ ಒಂದಿನ ರಜೆ ಸಿಗೋದ್ರಿಂದ ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋದು ಫಸ್ಟೇ ಮಾಡ್ಕೊಬಿಡ್ತಾ ಇದ್ದೀನಿ. ಅದರಿಂದ ರಿಸೀವ್ ಆಗಿದೆ, ಯಾವಾಗ ರಿಸೀವ್ ಆಗುತ್ತೆ ನೋಡ್ಕೊಂಡು ಅದನ್ನು ಕೂಡ ಈ ವಿಡಿಯೋಗೆ ಅಟ್ಯಾಚ್ ಮಾಡ್ತೀನಿ ನಿಮಗೆ.
ನೋಡ್ಬೋದು. ಇದು ಫಸ್ಟು ನಾನು ಈ ಮೂರೂ ಆಫರ್ ಬಿಟ್ಟಾಗ ಇನ್ನೂ ಕಮ್ಮಿ ಬಿಟ್ಟಿರ್ತಾರೆ, ಚೆಕ್ ಮಾಡಿ ನೋಡಿ ತಗೊಳ್ಳಿ. ಕ್ವಾಲಿಟಿ ಮಾತ್ರ ಮಸ್ತಾಗಿದೆ, ಚೆಕ್ ಮಾಡಿಬಿಟ್ಟು ತಗೊಳ್ಳಿ. ಇದನ್ನ ವೇರ್ ಮಾಡ್ಕೊಂಡ್ ಬರ್ತೀನಿ, ಯಾವ ಥರ ಕಾಣಿಸ್ತಿದೆ ಅಂತೇಳಿ ತೋರಿಸ್ತೀನಿ. ನೋಡ್ಬೋದು, ವೇರ್ ಕೂಡ ಮಾಡಿದೀನಿ ಇವಾಗ. ಇದು ಅಷ್ಟೇ ಸ್ವಲ್ಪ ಸ್ಟಿಚ್ ಇಟ್ಕೋಬೇಕು, ಎಲ್ಲ XXL ತರಿಸಿದ ನಾನು, ಸ್ಟಿಚ್ ಇಟ್ಕೋಬೇಕು ಎಲ್ಲಾನು ಅಷ್ಟೇ, ಪದೇ ಪದೇ ಹೇಳಲ್ಲ ನಾನು. ನಿಮ್ಮ ಬಾಡಿಗೆ ಯಾವ ಥರ ಬೇಕು, ಎಷ್ಟು ಸೈಜ್ ಬೇಕು ಅಷ್ಟು ಪರ್ಫೆಕ್ಟಾಗಿ ತೊಗೊಳ್ಳಿ. ಇನ್ನು ಸ್ಟಿಚ್ ಒಂದು ಸೈಜ್ ಜಾಸ್ತಿನೇ ತೊಗೊಂಡು ಇದು ಸ್ಟಿಚ್ ಇಟ್ಕೊಂಡ್ರೆ ಏನೂ ಆಗಲ್ಲ, ದಪ್ಪ ಆಗಕ್ಕೆ ಬೇಕಾಗ್ತದೆ. ಯಾಕಂದ್ರೆ ಇದು ಒಗಿತಾ ಇದ್ರೆ ಹೋಗಲ್ವಲ್ಲ, ಕಿತ್ತೋಗಲ್ವಲ್ಲ, ಅದಕ್ಕೆ ಎಷ್ಟು ವರ್ಷ ಬೇಕಾದ್ರೂ ಹಾಯ್ಕೋಬೋದು. ತುಂಬ ವರ್ಷ ಏನು ಹಾಯ್ಕೊಳ್ಳಲ್ಲ ಇವಾಗಂತೂ. ನಿನ್ನಂತಂಗೆ ಹಾಯ್ಕೋಬೋದು ಹಾಯ್ಕೋಬೋದು ಅಂದ್ಬಿಟ್ಟು, ಸಾರಿ, ಹಾಯ್ಕೋಬೋದು ಅಂತ ಅಲ್ವಂತೆ, ಹಾಕೋಬೋದು ಅಂತ ಅಲ್ವಂತೆ, ಹಾಕೋಬೋದು ಅಂತೆ. ಸರಿ ಆಯ್ತು, ಓಕೆ, ಹಾಕೋಬೋದು ಇದನ್ನ. ಯಾಕಂದ್ರೆ ಇದು ವಾಶ್ ಮಾಡಿ ಮಾಡಿ ಸಣ್ಣ ನಗಿಸ್ಬೇಡ ಸುಮ್ಮನೆ. ವಾಶ್ ಮಾಡಿ ಮಾಡಿ ಮಾಡಿದ್ರು ನಿಮ್ಗೆ ಏನೂ ಆಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದು ಸೈಜ್ ಜಾಸ್ತಿ ತಗೊಳ್ಳಿ, ಸ್ಟಿಚ್ ಹಾಕಿಸ್ಕೊಳ್ಳಿ, ಏನೂ ಆಗಲ್ಲ. ಪ್ಯಾಂಟು ಅಷ್ಟೇ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡದು. ನನ್ನ ಮಗಳು ಅಮ್ಮ ದೊಡ್ಡ ಸೈಜ್ ತಗೊಂಬಿಟ್ಟೈತೆ, ಅಮ್ಮ ದೊಡ್ಡ ಸೈಜ್ ತಗೊಂಬಿಟ್ಟೈತೆ ಅಂತಿದ್ರು. ಇವಕ್ಕೆಲ್ಲ ಏನು ಜೋಬಿಲ್ಲ, ಆ ಮೂರಕ್ಕೆ ಮಾತ್ರ ಜೋಬಿರೋದು. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಏನಿಲ್ಲ, ಸೂಪರ್ ಆಗಿದೆ. ಬ್ಯಾಕ್ ಸೈಡ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಬಾಡಿ ಫಿಟ್ ಆಗಿ ಬಾಡಿ ಶೇಪ್ ಆಗಿ ನೀವು ಸ್ಟಿಚ್ ಇಡ್ಸ್ಕೊಳ್ಳಿ ಅಷ್ಟೇನೆ, ಇನ್ನೇನು ಇಲ್ಲ. ಎಂಬ್ರಾಯ್ಡ್ರಿ ಇದು ಬಂದೈತೆ, ಲೇಸ್ ಥರ ಕೊಟ್ಟವ್ರೆ, ಎಂಬ್ರಾಯ್ಡ್ರಿ ಅಲ್ಲ ಇದು, ನೆಕ್ಕಲ್ಲಿ ಲೇಸ್ ಥರ ಕೊಟ್ಟಿದ್ದಾರೆ, ಲೇಸ್ ಅಟ್ಯಾಚ್ ಮಾಡಿದ್ದಾರೆ ಅಷ್ಟೇ. ವಿ ಶೇಪು ಲೇಸ್ ಸಖತ್ತಾಗಿದೆ, ತಗೋಬೋದು, ಚೆನ್ನಾಗಿದೆ. ಇದು ಫಸ್ಟು. ನೆಕ್ಸ್ಟ್ ಬಂದು ಇದು ನೋಡಿ ಎಷ್ಟು ಕಲರ್ ಆಗಿದೆ ಗೊತ್ತಾ, ಇದು ಸಖತ್ತಾಗಿ ಕಾಣಿಸುತ್ತೆ, ಎದ್ದು ಕಾಣಿಸುತ್ತೆ. ನಮ್ಗೆ ಒಂದು ಸ್ವಲ್ಪ ಏನ್ ತೀರಾ ಕಪ್ಪೇನಿಲ್ಲ, ನಾನು ಸ್ವಲ್ಪ ಕಲರ್ಫುಲ್ ಕಲರ್ ವೈಟ್ ಆಗಿರೋರ್ಗಿಂತ ನಮಗೆ ಸ್ವಲ್ಪ ಎಣ್ಣೆಗಂಪಾಗಿರೋರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಯಾಕಂದ್ರೆ ಕಲರ್ ಈ ತರ ಹೈಲೈಟ್ ಆಗಿ ಕಾಣೋ ಕಲರ್ಗಳನ್ನ ನಾವು ಹಾಕೋಬೇಕು, ಯಾಕಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತೀವಿ ನಾವು, ಹೈಲೈಟ್ ಆಗಿ ಕಾಣಿಸ್ತೀವಿ ಅವಾಗ, ಅದಕ್ಕೋಸ್ಕರ ಇದಂತೂ ತುಂಬಾ ಚೆನ್ನಾಗಿದೆ. ನಾನು ಆಫೀಸ್ ಯೂಸ್ ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು ತಗೊಂಡಿರುವಂಥದ್ದು. ಬಟ್ ಎಲ್ಲರೂ ಸಿಂಪಲ್ ಆಗಿ ಹಾಕೊಂಡು ಹೋಗ್ತೀವಿ ಅಂದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತಿದೆ. ಇದನ್ನು ಕೂಡ ಅಷ್ಟೇ, ನಾನು ಹೇಳಿದ್ನಲ್ಲ 3 ಸೆಟ್ ಆಫ್ 3 ತಗೊಂಡಿರೋದು ನಾನು. ಹಾಗಾಗಿ ಒಂದೊಂದು ರೇಟ್ ನಾನು ಹೇಳೋಕ್ಕಾಗಲ್ಲ, ಮೂರದು ನಾನು ರೇಟ್ ಹೇಳಿದ್ದೆ ಅಷ್ಟೇ. ಇದನ್ನು ಕೂಡ ಅಷ್ಟೇ ವೇರ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಕಾಣಿಸುತ್ತೆ. ನೋಡ್ಬೋದು. ಇದು ಸೆಕೆಂಡ್, ಅದೇ ಹೇಳಿದ್ನಲ್ಲ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಈ ಥರ ಬಂದಿದೆ, ಲೇಸ್ ಅಟ್ಯಾಚ್ ಮಾಡಿದ್ದಾರೆ ಚಿಕ್ಕದಾಗಿ ಅಷ್ಟೇ, ವೈಟ್ ಕಲರ್ ಲೇಸ್ನ ಅಟ್ಯಾಚ್ ಮಾಡಿದ್ದಾರೆ. ಕೈಗೂ ಕೂಡ ಅಷ್ಟೇ ಚಿಕ್ಕದಾಗಿ ಲೇಸ್ನ ಹಾಕಿದ್ದಾರೆ ಅಷ್ಟೇ. ಪ್ಯಾಂಟು ಅಷ್ಟೇ ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿದೆ ಪ್ಯಾಂಟು. ಜೇಬೇನೂ ಇಲ್ಲ, ಚೆನ್ನಾಗಿದೆ. ಇದೇನು ತೋಳು ಮತ್ತು ಸ್ಟಿಚ್ ಇಡ್ಸಿದ್ರೆ ಸಾಕಾಗುತ್ತೆ ನನಗೆ, ಇದೆಲ್ಲ ಕರೆಕ್ಟಾಗಿದೆ. ಇದೊಂಚೂರು ಹಾಗೆ ತೋಳು ಇಷ್ಟು ಮಾತ್ರ ಸ್ಟಿಚ್ ಇಡಿಸ್ತೀನಿ. ಇದು ಸೆಕೆಂಡ್ ಔಟ್ಫಿಟ್ಟು, ತುಂಬ ಚೆನ್ನಾಗಿರುವಂಥದ್ದು, ತಗೊಳ್ಳಿ ಅಂತಲೇ ಹೇಳ್ತೀನಿ ಇದ್ದೀನಿ ನಾನು. ಇನ್ನೊಂದು ಔಟ್ಫಿಟ್ ಇದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ನನ್ನ ಸಿಸ್ಟರ್ ಹಾಕೊಂಡಿದ್ರೆ ಅವನ್ನೆಲ್ಲ ಹಾಕೊಂಡು ತೋರಿಸ್ತೀನಿ. ನೋಡ್ಬೋದು, ಇದು ಮೂರನೇ ಔಟ್ಫಿಟ್ಟು. ಇದು ಅಷ್ಟೇನೆ ತುಂಬಾ ಚೆನ್ನಾಗಿದೆ. ವಿ ನೆಕ್ ಇರುವಂಥದ್ದು. ಅವ್ರು ಹಾಕೊಂಡಿದ್ದೆಲ್ಲ ಹಂಗೆ ತೋರಿಸ್ತಾ ಇದ್ದೀನಿ ನಿಮಗೆ, ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು. ಪರವಾಗಿಲ್ಲ, ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ ಡೈಲಿ ಯೂಸ್ಗೆ. ಬಟ್ ಅಂತ ಹೇಳ್ಕೊಳ್ಳೋಂಥ ಕ್ವಾಲಿಟಿ ಏನಿಲ್ಲ. ಇವೆಲ್ಲ ತುಂಬಾ ಚೆನ್ನಾಗಿದೆ, ಇವೆಲ್ಲ ಚೆನ್ನಾಗಿದೆ. ನೋಡ್ಬೋದು, ಪ್ಯಾಂಟು ಕೂಡ ಅಷ್ಟೇನೆ, ನಿಮ್ಮ ಇಷ್ಟೇ ಬರುತ್ತೆ ಪ್ಯಾಂಟು, ಚೆನ್ನಾಗಿ ಕಾಣಿಸುತ್ತೆ. ವಿ ಶೇಪಲ್ಲಿ ಇರುವಂಥದ್ದು, ಬ್ಯಾಕ್ ಸೈಡ್ ಎಲ್ಲ ಕರೆಕ್ಟಾಗಿ ಇಷ್ಟೇ ಬರುತ್ತೆ ಸ್ಲೀವ್ ಎಲ್ಲ, ತುಂಬಾ ಚೆನ್ನಾಗೈತೆ ಇದನ್ನು ಕೂಡ. ಇನ್ನ ಮೂರು ಸೆಟ್ ಬಂದ್ಬಿಟ್ಟು ನಾನು ಕಂಟಿನ್ಯೂ ಮಾಡ್ತೀನಿ. ಅದು ಬಂದ ತಕ್ಷಣ ಪ್ರಾಡಕ್ಟ್ ಬಂದು ರಿಸೀವ್ ಆಗುತ್ತೆ, ರಿಸೀವ್ ಆದ ತಕ್ಷಣ ನಾನು ಈ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ.
ನೋಡ್ಬೋದು, ಇವಾಗ ತಾನೇ ರಿಸೀವ್ ಮಾಡ್ಕೊಂಡಿದ್ದೀನಿ. 3 ಪೀಸ್ ಬಂದಿದೆ. ಇವಾಗ ಬಂತು ಹೇಳಿದ್ನಲ್ವಾ, ಬಂದಾಗ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ ಅಂತ. ಇವಾಗ ತೊಗೊಂಬಂದಿದ್ದೀನಿ. ಇದನ್ನು ಕೂಡ ಯಾವ ಥರದೆ ಅಂತ ಹೇಳಿ ಹಾಕೊಂಡು ನಿಮ್ಗೆ ತೋರಿಸ್ತೀನಿ. ನೋಡ್ಬೋದು, ಇಲ್ಲಿ ಓಪನ್ ಮಾಡ್ತಾ ಇದ್ದೀನಿ ಇವಾಗ 3 ಪೀಸ್ ಸೆಟ್ಟು.
ಫಸ್ಟಿಂದ ಬರ್ತದೆ.
ನೋಡ್ಬೋದು, ಇಲ್ಲಿ 3 ಪೀಸ್ ಇದೆ. 3 ಪೀಸ್. ಫಸ್ಟ್ ಒನ್ ಚೆನ್ನಾಗಿದೆ ಕ್ವಾಲಿಟಿ. ಓಕೆ, ಕ್ಲಾತ್ ಓಕೆ ಇದೆ, ಚೆನ್ನಾಗಿದೆ. ಸ್ವಲ್ಪ ಥ್ರೆಡ್ ಎಲ್ಲ ಬಿಟ್ಟ ಆಗಿರುತ್ತೆ, ಕಟ್ ಮಾಡ್ಕೋಬೇಕಷ್ಟೇ. ನೋಡಿದ್ರಲ್ಲ, ನೋಡಿ ಕಾಣಿಸ್ತಾ ಇಲ್ಲ ನೋಡಿ, ಈ ಥರ ಇದೆ, ಚೆನ್ನಾಗಿದೆ ಬಟ್ಟೆ. ವೇರ್ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ. 2 ಪೀಸ್ ಸೆಟ್ಟು ನೋಡಿ, ಚೆನ್ನಾಗಿ ಬಂದಿದೆ. ಈಗ ಒಂದೊಂದೇ ವೇರ್ ಮಾಡಿ ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ಹಾಯ್ ಫ್ರೆಂಡ್ಸ್, ನೋಡ್ಬೋದು ಇವಾಗ ಹೇಳಿದ್ನಲ್ಲ ನಾನು 3 ಪೀಸ್ ಬಂತು ಅಂತೇಳಿ. ಇವಾಗ ವೇರ್ ಕೂಡ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಕಾಟನ್ ಮಿಕ್ಸು, ಪ್ಯೂರ್ ಕಾಟನ್ ಇಲ್ಲ, ಮಿಕ್ಸ್ ಇದೆ. ಪ್ಯಾಂಟು ಕೂಡ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿದೆ ಪ್ಯಾಂಟು. ಒಂದೊಂದು ಸ್ಟಿಚ್ ಹಾಕಿಸ್ಕೊಂಡ್ಬಿಟ್ರೆ ಡೈಲಿ ಆಫೀಸ್ ಯೂಸ್ಗೆ, ಹಾಗೆಯೇ ಸ್ಕೂಲ್ ಕಾಲೇಜ್ ಹುಡುಗಿರಿಗೆ ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಕ್ಕಲ್ ಸೇಮ್ ಲೇಸ್ ಇದೆ. ನಿಮ್ಗೊಂದು ಮುಂಚೆ ವಿಡಿಯೋದಲ್ಲಿ ಒಂದು ಪಿಂಕ್ ಕಲರ್ ತೋರಿಸೋದನ್ನೆಲ್ಲ ಸೇಮ್ ಅದೇ ಥರ ಬರುತ್ತೆ. ತೋಳಿಗೇನಿಲ್ಲ, ಇದಿಷ್ಟೇ. ನನಗೆ ನಂದು ಪರ್ಫೆಕ್ಟ್ ಆಗಿದೆ. ಒಂದೊಂದು ಸ್ಟಿಚ್ XXL ಇದು ಸ್ಲೀವ್ ಒಂಚೂರು ಸ್ಟಿಚ್ ಹಾಕಿಸ್ಕೊತೀನಿ ಅಷ್ಟೇ. ಅದೇ ಹೇಳಿದ್ನಲ್ಲ, ಕ್ಲಾತ್ ಮೇಲೆ ಡಿಫ್ರೆಂಟ್ ಆಗುತ್ತೆ. ಒಂದೊಂದು ಬ್ರ್ಯಾಂಡ್ ಒಂದೊಂದು ಥರ ಬರುತ್ತೆ, ಒಂದೊಂದು ಕ್ಲಾತ್ ಒಂದೊಂದು ಥರ ಇರುತ್ತೆ. ಹಾಗಾಗಿ ನಿಮ್ಗೆ ವ್ಯತ್ಯಾಸ ಕಾಣಿಸುತ್ತೆ ಅಷ್ಟೇ. ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದಂತೂ ನಂಗೆ ಸಖತ್ ಇಷ್ಟ ಆಯಿತು. ಒಂಥರ ಫಿಟ್ಟಾಗಿ ಕುತ್ಕೋತಾ ಇದೆ ನೋಡಿ, ಫಿಟ್ಟಾಗಿ ಕುತ್ಕೊಳ್ತಿದ್ದು. ವೇರ್ ಮಾಡಿ ಕೂಡ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ಇದು ಸೇಮ್ ಇಲ್ಲಿ ಏನಿದೆ ಇದೇನೇನೆ, ಕಲರ್ ಚೇಂಜ್ ಅಷ್ಟೇನೆ. ಕಲರ್ ಚೇಂಜು ಮತ್ತು ಇದು ದೊಡ್ಡ ದೊಡ್ಡ ಫ್ಲವರ್ ಬಂದೈತೆ, ಇಲ್ಲಿ ಒಂಥರ ಬೇರೆ ಥರ ಡಿಸೈನ್ ಬಂದೈತೆ ಅಷ್ಟೇ. ಇವಾಗ ಇದನ್ನು ಕೂಡ ಹಾಕಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದೆ. ಸೇಮ್ ಅದೇ ಥರನೇ ಡಿಸೈನ್ ಎಲ್ಲ ಒಂದೇ ಥರ ಲೇಸ್ ಕೊಟ್ಟಿದ್ದಾರೆ. ಕೈಯಲ್ಲಿ ಏನಿಲ್ಲ, ಇದು ಸ್ವಲ್ಪ ಥ್ರೆಡ್ಗಳು ಬಿಟ್ಟಿರ್ತಾರೆ, ನಾವು ಇದನ್ನು ಕಟ್ ಮಾಡ್ಕೋಬೇಕಷ್ಟೇ. ಹೇಳಿದ್ನಲ್ಲ, ಟೋಟಲ್ 6 ಪೇರ್ಸು. ನಾನು ಟೋಟಲ್ 6 ಪೇರ್ಸ್ಗೆ ಇದು 6 ಪೇರ್ಸು ಸೇರಿ ನಾನು ಒಂದು ಅಮೌಂಟ್ ಹಾಕ್ತೀನಿ ಎಕ್ಸಾಕ್ಟಾಗಿ ಎಷ್ಟಿದೆ ಅಂತ, ಹಾಗೆ ಲಿಂಕು ಕೂಡ ಕೊಡ್ತೀನಿ. ಸೇಮ್ ಇದೇ ಥರನೇ ಪ್ಯಾಂಟು ಅಷ್ಟೇ. ಮೇ ಬಿ ಇದೊಂಚೂರು ಇದಾಗ್ಬೋದು ಅನ್ಸುತ್ತೆ. ಇಲ್ಲ ಇಲ್ಲ, ಚೆನ್ನಾಗಿದೆ, ಕಲರ್ ಏನು ಹೋಗಲ್ಲ. ಇದು ವಾಶ್ ಮಾಡಿದ್ಮೇಲೆ ನೋಡ್ತೀನಿ, ಹೇಳ್ತೀನಿ ನಿಮಗೆ, ವಿಡಿಯೋ ಶೇರ್ ಮಾಡ್ಕೋತೀನಲ್ಲ, ಮಿನಿ Vlogs ಶೇರ್ ಮಾಡ್ತೀನಿ. ಇದು ಸೆಕೆಂಡ್ ಔಟ್ಫಿಟ್ಟು. ಮೂರನೇದು ಇದು. ಇದೊಂಥರ ನಂಗೆ ಇಷ್ಟ ಆಯಿತು. ಬಟ್ಟೆನೂ ಚೆನ್ನಾಗೈತೆ, ಕಲರು ಚೆನ್ನಾಗೈತೆ ನೋಡಿ, ಬಟ್ಟೆ ಇನ್ನೂ ಚೆನ್ನಾಗೈತೆ, ಸಖತ್ ಇಷ್ಟ ಆಯ್ತು ಬಟ್ಟೆ. ವೇರ್ ಮಾಡಿದಾಗ ಯಾವ ಥರ ಕಾಣಿಸುತ್ತೆ ಅಂತೇಳಿ ನೋಡೋಣ ಬನ್ನಿ. ಇದನ್ನು ಕೂಡ ವೇರ್ ಮಾಡಿ ತೋರಿಸ್ತೀನಿ.
ನೋಡ್ಬೋದು. ಇದು ಇಲ್ಲೂ ಅದೇ ಥರನೇ ಮೂರು ಅಷ್ಟೇ. ಒಂಥರ ಕ್ವಾಲಿಟಿ ವೈಸ್ ಅಂತೂ ಚೆನ್ನಾಗಿದೆ. ಪ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಕ್ಕತ್ತಾಗಿದೆ. ಬ್ಯಾಕ್ ಕೂಡ ತುಂಬ ಚೆನ್ನಾಗಿದೆ. ಅವೆರಡು ಬ್ಯಾಕ್ ತೋರಿಸ್ಲಿಲ್ಲ, ಇದು ಕೂಡ ಬ್ಯಾಕು ಸೇಮ್ ಅದೇ ಥರ ಬರುತ್ತೆ. ಫ್ರಂಟ್ ಬ್ಯಾಕು ಇದೊಂದು ಇರಲ್ಲ ಅಷ್ಟೇ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಕು ಇಲ್ಲಿವರೆಗೂ ಇರುತ್ತೆ, ತೀರಾ ಡೀಪು ಅಂತಲೂ ಹೇಳೋ ಆಗಲ್ಲ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಫೀಸ್ ಯೂಸ್ಗೆ ಹಾಗೆ ಕಾಲೇಜ್ ಹುಡುಗಿರಿಗೆ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ನಂಗಂತೂ ಇದು ಪರ್ಸ್ನಲಿ ತುಂಬ ಇಷ್ಟ ಆಯ್ತು ಈ ಕ್ಲಾತು, ಈ ಬಟ್ಟೆ. ಸಂಡೇ ಟೈಮಲ್ಲಿ ಆಫರ್ ಕೊಡ್ತಿರ್ತಾರೆ, ಅವಾಗ ನೀವು ಬೈ ಮಾಡಿದ್ರೆ ಇನ್ನೂ ಕಮ್ಮಿಗೆ ಸಿಗುತ್ತೆ. ನೋಡ್ಬೋದು, ಚೆನ್ನಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಮೂರು ಡ್ರೆಸ್ನ, ಆರು ಡ್ರೆಸ್ಸು, ಮುಂಚೆ ಮೂರು ಹೇಳಿದ್ನಲ್ಲ, ಇವಾಗ ಮೂರು, ಆರು ಡ್ರೆಸ್ಸು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಬೈ ಮಾಡಿ ಅಂತ ಕೇಳ್ಕೊತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ಬೇಗನೆ ಐಡೆಂಟಿಫೈ ಮಾಡಿ ನೋಡ್ಬೋದು, ಏನು ಹುಡ್ಕೋ ಅವಶ್ಯಕತೆ ಇರಲ್ಲ. Thank you, thank you so much ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ.